Hi friends, welcome to tanu swayam aduge vlogs. ಎಲ್ಲರೂ ಹೆಂಗದಿರಿ, ಆರಾಮದಿರೇನ? ಇವತ್ತಿನ ನೋಡ್ರಿ ಈವ್ನಿಂಗಿಂದ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಾಕತ್ತೀನಿ. ಈವ್ನಿಂಗ್ ಒಂದು ಆರು ಗಂಟೆ ಆಗಿರ್ಬೋದು. ದೇವ್ರಿಗೆ ದೀಪ ಹಚ್ಬೇಕಂತೇಳಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚಿ ಮುಂದಿನ ಕೆಲಸ ಕಂಟಿನ್ಯೂ ಮಾಡೋಣ ಅಂಥೇಳಿ ದೀಪ ಹಚ್ಚಾಕತ್ತೀನಿ. ನಾನು ಆ್ಯಕ್ಚುಲಿ ಯೂಶ್ವಲಿ ನಾ ಯಾವಾಗಲೂ ವ್ಲಾಗ್ ಸ್ಟಾರ್ಟ್ ಮಾಡೋದು ಈವ್ನಿಂಗಿಂದನೇ, ಯಾಕಂದ್ರೆ ನೈಟ್ ಟೈಮು ನನಗೆ ಕಂಫರ್ಟೇಬಲ್ ಇರ್ತೈತಿ. ಡೇ ಟೈಮ್ ಫುಲ್ ಕೆಲ್ಸಗಳಿರ್ತಾವೆ, ಅದಕ್ಕಾಗಿ ನನಗೆ ವ್ಲಾಗ್ನ ಡೇ ಟೈಮ್ ಮಾಡೋಕ್ಕಾಗೋದಿಲ್ಲ. ಪ್ರಯತ್ನ ಮಾಡ್ತೀನಿ ನೆಕ್ಸ್ಟ್ ಬರುವಂಥ ವ್ಲಾಗ್ಸ್ ಒಳಗೆ ಆದಷ್ಟು ನಾನು ಫ್ರೀ ಆಗ್ತೀನಿ. ನನ್ನ ಮಗಳು ಸ್ಕೂಲಿಗೆ ಹೋಗಕ್ಕೆ ಸ್ಟಾರ್ಟ್ ಆದಮೇಲೆ ಎಲ್ಲ ಕೆಲಸ ಸ್ವಲ್ಪ ಫ್ರೀ ಅನಿಸ್ತೈತಿ, ಅದಕ್ಕಾಗಿ ಅಲ್ಲಿವರೆಗೂ ಹೆಂಗಾಕೈತೋ ಹಂಗೆ ಮಾಡ್ಕೊಂಡು ಹೊಂಟೇನಿ ನೋಡಿರಿ. ಸಿಕ್ಕಾಪಟ್ಟೆ ಕೆಲಸಗಳಿದ್ವು. ಇದು ಯುಗಾದಿ ಹಿಂದಿನ ಎರಡು ದಿನದ ಹಿಂದಿನ ವ್ಲಾಗು. ಯಾಕಂದ್ರೆ ವ್ಲಾಗ್ಸ್ ಎಡಿಟ್ ಮಾಡಿ ಹಾಕಕ್ಕೆ ಸ್ವಲ್ಪ ಲೇಟ್ ಆಗತೈತಿ, ಯಾಕಂದ್ರೆ ಮಲ್ಟಿಪಲ್ ಕೆಲಸನ ಒಂದು ಟೈಮ್ನಾಗ ಮಾಡೋಕ್ಕಾಗೋದಿಲ್ಲ. ಅದಕ್ಕಾಗಿ ನೋಡಿರಿ, ಅದು ಸ್ವಲ್ಪ ದೀಪ ಹಚ್ಚಿ ಆದಮೇಲೆ ಏನೋ ಪಾರ್ಸೆಲ್ ಬಂದಿತ್ತು ಅಂಥೇಳಿ ಓಪನ್ ಮಾಡ್ಕೊಂಡು ಕೂತ್ಕೊಳಕತ್ತೀನಿ. ಇದೇನು ಪಾರ್ಸೆಲ್ ಅಂದ್ರೆ ನನಗೆ ಗೊತ್ತಿಲ್ದಂಗೆ ನಮ್ಮ ಮನೆಯವ್ರು ಸ್ವಲ್ಪ ಪ್ಲ್ಯಾಂಟ್ಸ್ ಆರ್ಡ್ರ್ ಮಾಡಿದ್ರು. ಆ ಪ್ಲ್ಯಾಂಟ್ಸ್ ಒಂದು ಬಾಕ್ಸ್ ಒಳಗೆ ಹಾಕಿ ನೆಕ್ಸ್ಟ್ ಡೇನ ಶಿಪ್ಪಿಂಗ್ ಇತ್ತು. ಅಂದ್ರೆ ಪ್ಲ್ಯಾಂಟ್ಸ್ ಅಂದ್ರೆ ನೆಕ್ಸ್ಟ್ ಡೇನ ಶಿಪ್ ಮಾಡಬೇಕಲ್ಲ, ಅದಕ್ಕಾಗಿ ಯಾವುದೋ ಒಂದು ಬೇರೆ ವೆಬ್ಸೈಟಿಂದ ವೆರಿ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಪ್ಲ್ಯಾಂಟ್ಸ್ ನಮಗೆ ಸಿಕ್ಕು. ತ್ರೀ ವೆರೈಟೀಸ್ ಆಫ್ ಮನಿ ಪ್ಲ್ಯಾಂಟ್ಸನ್ನು ಆರ್ಡರ್ ಮಾಡಿದ್ರು. ನಾನು ಸ್ವಲ್ಪ ಪ್ಲ್ಯಾಂಟ್ಸ್ ತೊಗೋಬೇಕಂತ ಅಂದ್ಕೊಳಕತ್ತಿದ್ದೆ, ಅದಕ್ಕಾಗಿ ಆರ್ಡರ್ ಮಾಡಿದ್ರು. ಅದು ಆವತ್ತಿನ ದಿನ ಬಂದಿತ್ತು. ಈ ಓಪನ್ ಮಾಡಿ ನೋಡೋಣ ಅಂಥೇಳಿ ನೋಡಾಕತ್ತಿದ್ದೆ. ಓಪನ್ ಮಾಡಿ ನೋಡಾಕತ್ತೀನಿ, ಇದೇನೋ ಇರ್ಬೋದು ಅಂತಂದು ನೋಡಾಕತ್ತೀನಿ. ಬಟ್ ಇದು ಪ್ಲ್ಯಾಂಟ್ಸ್ ಈ ಥರ ನೋಡಿರಿ ಪ್ಯಾಕೇಜ್ ಹೆಂಗೆ ಮಾಡಿಕೊಟ್ಟಾರ ಅಂಥೇಳಿ ಒಂದು ರೌಂಡ್ ಇರುವಂಥ ಕಾರ್ಡ್ಬೋರ್ಡನ್ನ ರೌಂಡಾಗಿ ಸುತ್ತಿ ಅದ್ರೊಳಗೆ ಹಾಕಿ ಪ್ಲ್ಯಾಂಟ್ಸನ್ನು ಕೊಟ್ಟಿದ್ರು. ಚಿಕ್ಕ ಚಿಕ್ಕ ಪಾಟ್ ಇರುತ್ತಲ್ಲ, ಆ ಪಾಟ್ನಾಗ ಒಂದು ಸ್ವಲ್ಪ ಕಂಪೋಸ್ಟ್ ಹಾಕಿ ಅದ್ರೊಳಗೆ ಈ ಗಿಡಗಳನ್ನು ಇಟ್ಟು ಪಾರ್ಸೆಲ್ ಕಳಿಸಿದ್ರು. ನಾನು ತೆ ಹಾಕ್ಬಿಡೋಣ ಪಾಟಿಗೆ ಅಂಥೇಳಿ ತೆಗೆದು ಇಟ್ಟೆ. ಸೊ ಈ ಪ್ಲ್ಯಾಂಟ್ಸ್ ಏನದವಲ್ಲ full cheap and best rate ಒಳಗೆ ಸಿಕ್ಕಿದ್ದಂತ. ಅದು ಯಾವುದೋ ಒಂದು ವೆಬ್ಸೈಟು, ಅದನ್ನು ಏನಂತ ಹೇಳಿ ನಿಮ್ಗೆ ಏನರ ಇಂಟ್ರೆಸ್ಟ್ ಇದ್ರೆ ಕಾಮೆಂಟ್ ಮಾಡಿರಿ, ನಾನು ಹೇಳ್ತೀನಿ ಯಾವ ವೆಬ್ಸೈಟಿಂದ ಇದನ್ನು ತರ್ಸೀನಿ ಅಂಥೇಳಿ. ಫುಲ್ ಜೆನ್ಯೂನ್ ಆಗಿರುವಂಥ ವೆಬ್ಸೈಟು. ನಾವು ಅಂದ್ಕೊಂಡಿರಲಿಲ್ಲ ಬರ್ತೈತಿ ಅಂಥೇಳಿ, ಹಂಗೆ ನೋಡೋಣ ಅಂಥೇಳಿ ಮಾಡಿದ್ದು. ಕರೆಕ್ಟಾಗಿ ಪ್ಯಾಕೇಜಿಂಗ್ ಎಲ್ಲ ಮಾಡಿ ಕೊಟ್ಟು ಕಳಿಸಿದ್ರು. ಸೊ ಈ ಮನಿ ಪ್ಲ್ಯಾಂಟ್ಸನ್ನು ಓಪನ್ ಮಾಡಿ ಸೈಡಿಗಿಟ್ಟು ನೆಕ್ಸ್ಟ್ ಕೆಲಸನ ನಾನು ಕಂಟಿನ್ಯೂ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಲಾಸ್ಟ್ ವ್ಲಾಗ್ ಒಳಗೆ ನನ್ನ ಫ್ರೆಂಡದು ಲೈಫ್ ಸ್ಟೋರಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತಿದ್ದೆ. ಸೊ ಆ ಲೈಫ್ ಸ್ಟೋರಿನ ಇಲ್ಲೇ ಒಂದು ಎರಡು ಪಾರ್ಟನ್ನು ಕಂಟಿನ್ಯೂ ಮಾಡ್ತೀನಿ. ಪ್ರತಿಯೊಂದು ವ್ಲಾಗ್ ಒಳಗೂ ಒಂದು ಎರಡೆರಡು ಪಾಯಿಂಟನ್ನು ನಾನು ಹೇಳ್ತಾ ಹೋಗ್ತೀನಿ. ಪ್ರತಿ ವ್ಲಾಗ್ ಒಳಗೂ ಆ ಪಾಯಿಂಟ್ಸ್ ಇದ್ದೇ ಇರ್ತಾವೆ ನೋಡಿರಿ. ಸೊ ನೋಡಿರಿ, ಮದ್ವೆ ಮಾಡ್ಕೊಂಡು ನೀವೇನಾದರೂ ಹಿಂದಿನ ವ್ಲಾಗ್ಸ್ ನೋಡಿಲ್ಲ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಒಳಗೆ ಪ್ರತಿ ವ್ಲಾಗ್ ಒಳಗೂ Part one part two story ಅಂತ ಹಾಕಿರ್ತೀನಿ. ಅದನ್ನು ನನ್ನ ಡಿಸ್ಕ್ರಿಪ್ಷನ್ ಒಳಗೆ ಎಲ್ಲ ಸ್ಟೋರಿ ಪಾರ್ಟ್ಸನ್ನು ಕೊಟ್ಟಿರ್ತೀನಿ, ಅದನ್ನು ನೀವು ನೋಡ್ಬೋದು. ಇದನ್ನು ನೋಡಾದ್ಮೇಲೆ ಅಂದರೆ ನಿಮ್ಗೆ ಕಂಪ್ಲೀಟಾಗಿ ಸ್ಟೋರಿ ಅರ್ಥ ಆಕೈತಿ, ಯಾರಾದರೂ ಹೊಸದಾಗಿ ನೋಡೋಕತ್ತಿರೋರಿಗೆ.
ಇದು ನನ್ನ ಸ್ವಂತ ಬಾಲ್ಯ ಸ್ನೇಹಿತೆಯ ರಿಯಲ್ ಸ್ಟೋರಿ ನಾನು ಹೇಳಾಕತ್ತಿರೋದು. ಸೊ ವಿಡಿಯೋಸ್ನ ಕೊನೆವರೆಗೂ ನೋಡಿರಿ, ಕಂಟಿನ್ಯೂಸ್ ನೋಡಿರಿ. ನಿಮ್ಮ ಲೈಫ್ ಒಳಗೂ ಈ ಥರದ ಘಟನೆಗಳೆಲ್ಲ ಆಗೇ ಆಗೇ ಆಗಿರ್ತವು, ಎಕ್ಸ್ಪೀರಿಯನ್ಸ್ ಆಗೇ ಆಗಿರ್ತವೆ. ಅದನ್ನು ನೀವು ನನ್ನ ಹತ್ರ ಶೇರ್ ಮಾಡ್ಕೋಬೋದು ಕಮೆಂಟ್ ಮುಖಾಂತರ. ಸೊ ಇವಾಗ ಆ ಸ್ಟೋರಿನ ಒಂದೆರಡು ತುಣುಕನ್ನು ನಾನಿಲ್ಲಿ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಮದುವೆ ಮಾಡಿಕೊಂಡು ನನ್ನವರು ತನ್ನವರು ಅಂತ ಗಂಡನ ಮನೆಗೆ ಹೆಜ್ಜೆ ಇಟ್ಟಂಥ ಹೆಣ್ಮಗಳು ಎಲ್ಲ ಅವಳ ಮನಸ್ಸಿನಾಗ ಯಾವುದೇ ಒಂದು ಕಲ್ಮಶ ಇರೋಂಗಿಲ್ಲ, ಎಲ್ಲ ಕರೆಕ್ಟಾಗೇ ಇರ್ತೈತಿ. ಇವಾಗ ಮದುವೆ ಮಾ ಆದಮೇಲೆ ಒಂದು ಗಂಡಿಗಾಗಲಿ ಒಂದು ಹೆಣ್ಮಗಳಿಗಾಗಲಿ ಮದುವೆ ಮಾಡ್ಕೊಂಡಾದ್ಮೇಲೆ ಅವ್ರದ್ದೇ ಆದಂಥ ಸ್ವಲ್ಪ ಪ್ರೈವೇಸಿ ಸಮಯವನ್ನು ಕಳಿಬೇಕಂತಂದು ಗಂಡು ಮಕ್ಳಿಗಾಗಲಿ ಹೆಣ್ಮಕ್ಳಿಗಾಗಲಿ ಆಸೆ ಇದ್ದೇ ಇರ್ತೈತಿ. ಅಟ್ಲೀಸ್ಟ್ ಒಂದು ಸ್ವಲ್ಪ ದಿನ ಅಂದ್ರೆ ಒಂದು ಟೂ ಟು ತ್ರೀ ಡೇಸ್ ನಾವು ಎಲ್ಲಾದರೂ ಹೋಗಿ ಬರೋಣ ಅಂಥೇಳಿ ಯೋಚನೆ ಮಾಡ್ತಾರೆ. ಅದೇ ಥರ ಈ ಮದ್ವೆ ಮಾಡ್ಕೊಂಡಂಥ ಹುಡುಗ ಏನೇ ಇರ್ತಾನಲ್ಲ ಅವಳ ಗಂಡ, ಅದು ಅದೇ ಥರ ಅವನು ಯೋಚನೆ ಮಾಡಿ ಅವಳಿಗೆ ಹೇಳಲಾರ್ದೇನೆ ಯಾವುದೋ ಎಲ್ಲೋ ಒಂದು ಬೇರೆ ಕಡೆ ಟ್ರಿಪ್ಪನ್ನು ಅರೇಂಜ್ ಮಾಡ್ತಾರೆ. ಪಕ್ಕಾ ಆಡು ಭಾಷೆ ಒಳಗೆ ಏನು ಹೇಳ್ಬೇಕಂದ್ರೆ ಹನಿಮೂನ್ ಅಂತಾರೆ ಅದಕ್ಕೆ. ನಿಮ್ಗೆಲ್ಲರಿಗೂ ಗೊತ್ತೇ ಇರ್ತೈತಿ, ಮದುವೆ ಮಾಡ್ಕೊಂಡು ಗಂಡ ಹೆಂಡತಿ ಇತ್ತೀಚೆಗೆ ಬೇರೆ ಕಡೆ ಒಂದು ಪ್ರೈವೇಸಾಗಿ ಪ್ರೈವೇಟಾಗಿ ಅವ್ರಿಗೂ ಒಂದು ಸ್ವಲ್ಪ ಪ್ರೈವೇಸಿ ಬೇಕಾಗಿರ್ತೈತಲ್ಲ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳಕ್ಕೆ. ಅದಕ್ಕಾಗಿ ಹನಿಮೂನು ಅನ್ನುವಂಥ ಹೆಸರೊಳಗೆ ಬೇರೆ ಕಡೆ ಒಂದು ಟೂ ಡೇಸ್ ಇದ್ದು ಬರೋಕೆ, ಎಂಜಾಯ್ ಮಾಡಿ ಬರೋಕೆ ಅಂಥೇಳಿ ಹೋಗುವಂಥ ಆಸೆ ಪ್ರತಿಯೊಬ್ರಿಗೂ ಇರ್ತೈತಿ. ಅದೇ ಥರ
ಅದೇ ಥರ ಆ ಹುಡುಗನೂ ಎಲ್ಲೋ ಹೋಗ್ಬೇಕನ್ನುವಂಥ ಪ್ಲ್ಯಾನಿಂಗ್ ಮಾಡಿಕೊಂಡು ಟಿಕೆಟ್ಸನ್ನು ಬುಕ್ ಮಾಡಿಬಿಡ್ತಾನೆ. ಅವಳಿಗೂ ಕೂಡ ಹೇಳಿರೋದಿಲ್ಲ. ಸಡನ್ನಾಗಿ ಇನ್ನೇನು ಅವತ್ತಿನ ದಿನ ರಾತ್ರಿ ಹೋಗಬೇಕು ಅನ್ನೋ ಟೈಮಲ್ಲಿ ಇನ್ನೇನು ಆಫೀಸಿಂದ ಬರ್ತಾ ಫೋನ್ ಮಾಡ್ತಾನೆ.
ಫೋನ್ ಮಾಡಿ ಸಡನ್ನಾಗಿ ಒಂದು ಸ್ವಲ್ಪ ಬಟ್ಟೆನ ಪ್ಯಾಕ್ ಮಾಡ್ಕೊ, ನಾವೆಲ್ಲೋ ಹೊರಗೆ ಹೊಂಟಿವಿ ಅಂತ ಹೇಳ್ತಾನೆ ಹೆಂಡ್ತಿಗೆ. ಅಷ್ಟು ಹೇಳಿ ಇಡ್ತಾನೆ. ಸರಿ ಅಂಥೇಳಿ ಅವಳು ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊತಾಳೆ. ಇನ್ನೇನು ಬರೋ ಟೈಮ್ ಆಗಿರ್ತೈತಿ, ಗಂಡ ಬರೋ ಟೈಮ್. ಅವತ್ತಿನ ದಿನ ರಾತ್ರಿ ಹತ್ತು ಗಂಟೆಗೆ ಇರ್ತೈತೆ ಅದು ಬಸ್. ಟಿಕೆಟ್ ಹತ್ತು ಗಂಟೆಗೆ ಬುಕ್ ಮಾಡಿರ್ತಾನಲ್ಲ, ಅದು ಬಸ್ ಬಿಡೋದು ಟೆನ್ ಓ ಕ್ಲಾಕ್ಗೆ ಇರ್ತೈತೆ ರಾತ್ರಿ. ಆಫೀಸಿಂದ ಬಂದಾದಮೇಲೆ ಫ್ರೆಶ್ ಅಪ್ ಆಗಿ ಕೂತ್ಕೊತಾನ. ಟೈಮ್ ಇರ್ತೈತಿ ಇನ್ನು. ಬ್ಯಾಗ್ ಪ್ಯಾಕ್ ಮಾಡಿ ಅಂತ ಕೇಳ್ತಾನೆ ಹೆಂಡ್ತಿಗೆ. ಹ್ಞೂ ಮಾಡೀನಿ ಅಂತ ಹೇಳಿ ಹೇಳ್ತಾಳೆ. ಎಲ್ಲರೂ ಕುಂತಿರ್ತಾರೆ. ಆವಾಗ ಅದನ್ನು ಕೇಳಿಸ್ಕೊಂಡು ಆ ತಾಯಿ ಅನ್ಸ್ಕೊಂಡಂಥ ಮಹಾತಾಯಿ ಕೂತ್ಕೊಂಡಿರ್ತಾಳಲ್ಲ, ಆಕೆ ಕೇಳ್ತಾಳೆ ಎಲ್ಲಿಗೆ ಅಂಥೇಳಿ. ಆ ಮಗ ಹೇಳ್ತಾನ, ಹಿಂಗೆ ಬೇರೆ ಕಡೆ ಹೊಂಟೇವಿ, ಒಂದು ಟೂ ಡೇಸ್ ಹೋಗಿ ಬರ್ತೀವಿ ಅಂಥೇಳಿ ಹೇಳ್ತಾನೆ. ಹೇಳಿಂದ ನನಗೆ ಹೇಳೇ ಇಲ್ಲಲ್ಲ ಹೋಗೋದು ಅಂತ ಹೇಳ್ತಾಳೆ ತಾಯಿ ಅನ್ನಿಸ್ಕೊಂಡವಳು. ಅವ್ನು ಮಾಡಿದ್ದೇ ಅವತ್ತು ಮಾಡಿರ್ತಾನೆ. ಮಧ್ಯಾಹ್ನ ಹೊತ್ತು ಆಫೀಸ್ಗೆ ಹೋದಾಗ ಏನೋ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ ಅಂಥೇಳಿ ಎರಡು ದಿನ ರಜೆ ಸಿಕ್ಕಿರ್ತೈತಿ. ನೆಕ್ಸ್ಟು ಮಾಡಿದ್ದೆ ಪ್ಲ್ಯಾನ್ ಮಾಡ್ಕೊಂಡು ಅವಾಗ ಮಾಡಿರ್ತಾನೆ. ಮಾಡಾದ್ಮೇಲೆ ನನಗೆ ಹೇಳೇ ಇಲ್ಲಲ್ಲ, ಮತ್ತು ಎಲ್ಲದಕ್ಕೂ ಪರ್ಮಿಷನ್ ತೊಗೋಬೇಕಲ್ಲ ಅವರ ತಾಯಿ ಇದು ಹಂಗೆ ಬೆಳೆಸ್ಬಿಟ್ಟಿರ್ತಾಳೆ ತಾಯಿ ಅನ್ನೋಕೆ ಎಲ್ಲದಕ್ಕೂ ಪರ್ಮಿಷನ್ ತೊಗೋಬೇಕು, ಎಲ್ಲನೂ ಡೀಟೇಲಾಗಿ ಏನು ಮಾಡಿದ್ರು ಒಂದು ಹೆಜ್ಜೆ ಇಟ್ಟರು ನಾನು ಆಕಿ ಹೇಳಿ ಹೇಳಿ ಹೆಜ್ಜೆ ಇಟ್ಟರು ಹೇಳಿಡ್ಬೇಕು, ಹಿಂದೆ ತೊಗೊಂಡು ಹೆಜ್ಜೆ ಹಿಂದೆ ತೊಗೊಂಡ್ರು ನಾನು ಹಿಂದೆ ತೊಗೊಳಕತ್ತೇನೆ ಹೆಜ್ಜೆ ಅಂತ ಹೇಳಿ ಇಡ್ಬೇಕು. ಆ ಥರ ಹಂಗೆ ಮೈಂಡ್ಸೆಟ್ ಮಾಡಿಬಿಟ್ಟಿರ್ತಾಳೆ ಮಗನಿಂದ. ಮದುವೆ ಆದಮೇಲೆನೂ ಮತ್ತು ಕಂಟ್ರೋಲ್ನಾಗ ಇಟ್ಕೊಳ್ಬೇಕು ಅನ್ನೋದು ಇರ್ತೈತಲ್ಲ ಪ್ರತಿಯೊಬ್ರಿಗೂ. ಆ ಥರ ನನಗೆ ಹೇಳೇ ಇಲ್ಲಲ್ಲ ಅಂತೇಳಿ ಒಂಥರ ಕೊಂಕು ಮಾತಿಂದ ಕೇಳ್ತಾಳೆ. ಅವಾಗ ಆ ಮಗ ಅಂತಾನ, ಹಂಗೆ ಸಡನ್ನಾಗಿ ಟೂ ಡೇಸ್ ರಜೆ ಇತ್ತು, ಸಡನ್ನಾಗಿ ಮಾಡಿಬಿಟ್ಟೆ ಮತ್ತು ಟಿಕೆಟ್ ಸಿಗಂಗಿಲ್ಲ ಅಂಥೇಳಿ ಅಂತ ಹೇಳ್ತಾನೆ. ಯಾಕೆ ಬರ್ತಿದ್ರಾ ನೀವು, ಮಾಡ್ಲಾ ನಿಮಗೂ ಬುಕ್ ಅಂತಲೂ ಕೇಳ್ತಾನೆ. ಅವಾಗ ತಾಯಿ ಅನ್ಸ್ಕೊಂಡಂಥ ಮಹಾತಾಯಿ ಹೇಳ್ತಾಳಂತ ಮಗನಿಗೆ, ನಾವಾ ನಾವ್ಯಾಕೆ ಬರೋಣಪ್ಪ ನಿಮ್ಮ ಜೊತೆಗೆ, ನೀವು ಆರಾಮಾಗಿ ಹೋಗಿ ಬರ್ರಿ, ನಾವು ಒಮ್ಮಕ್ಲೆ ಸುಡುಗಾಡ್ಗೆ ಹೋಗ್ತೀವಿ. ನೋಡ್ರಿ ಹೆಂಗೈತಿ, ನೀವು ಬರ್ತೀರಾ ಟಿಕೆಟ್ ನಿಮಗೂ ಬುಕ್ ಮಾಡ್ಲಾ ಅಂತ ಒಂದೇ ಒಂದು ಕೇಳಿದ ಪ್ರಶ್ನೆಗೆ ಸುಡುಗಾಡದವರೆಗೂ ಮಾತಾಡ್ದಂಥ ಆ ಮಹಾತಾಯಿ ಇವಾಗ ನೋಡ್ರಿ, ಆ ಬೇರೆ ಮನೆಯಿಂದ ಮದುವೆ ಮಾಡ್ಕೊಂಡು ಬಂದು ಬಂದಂಥ ಹೆಣ್ಮಗಳದ್ದು ಮನಸ್ಥಿತಿ ಏನಾಕೈತಿ, ಯಾವ ಥರ ಯೋಚನೆ ಮಾಡ್ಬೇಕಾಕಿ ನೀವೇ ಯೋಚನೆ ಮಾಡಿರಿ. ಆಕಿನ ಮುಂದೆ ಸುಡುಗಾಡು ಸ್ಮಶಾನ ಅಂತೆಲ್ಲ ಮಾತಾಡಿದ್ರೆ ನಾವು ಸುಡುಗಾಡ್ಗೆ ಹೋಗ್ತೀವಿ ನೀವು ಹೋಗಿ ಬರ್ರಿ ಅಂತಂದು ಒಂದು ಮಾತಂದ್ರೆ ಆ ಯಾವ ಮನಸ್ಥಿತಿ ಒಳ್ ಯಾವ ಖುಷಿಯಿಂದ ಆಕಿ ಹೋಗ್ಬೇಕು ಹೇಳ್ರಿ ನೀವೇ. ಆದರೂ ಕೂಡ ಹೋಗ್ತಾರ. ಆ ಹೋಗುವಂಥ ಸಂದರ್ಭದೊಳಗೆ ಮನೆ ಹಿರಿಯರಾದಂಥವ್ರು ಹೊರಗೆ ಬಂದು ಹೋಗಿ ಬರ್ರಿ, ಖುಷಿಯಾಗಿರ್ರಿ ಅಂತ ಒಂದು ಆಶೀರ್ವಾದ ಮಾಡಿ ಕಳಿಸಿದ್ರೆ ಹೆಂಗಿರ್ತೈತಿ, ನಾವು ಸುಡ್ಗಾಡ್ಗೆ ಹೋಗ್ತೀವಿ ನೀವು ಹೋಗಿ ಬರ್ರಿ ಅಂತ ಅನ್ನುವಂಥ ಒಂದು ಮಾತು ಹೆಂಗಿರ್ತೈತಿ. ಎಷ್ಟು ನೀಚ ಮಾತು, ಎಷ್ಟು ನೀಚ ಬುದ್ಧಿ ಅಂತ ಅನ್ಕೋಬೋದು ಇದನ್ನು. ಅಲ್ಲಿಗೆ ಆ ಮನೆಗೆ ಬಂದಂಥ ಹೊಸದಾಗಿ ಮದುವೆ ಮಾಡ್ಕೊಂಡು ಬಂದಂಥ ಹೆಣ್ಮಗಳನ್ನ ಮನಸ್ಸೇನೈತಲ್ಲ ಒಡೆದು ಚೂರು ಚೂರು ಆಗಿ ಹೋತಂತ ಅರ್ಥ. ಅದನ್ನ ಯಾವತ್ತೂ ಸುಧಾರ್ಸೋಕ್ಕಾಗೋದಿಲ್ಲ. ನೋಡ್ರಿ, ಒಂದೇ ಬ ಬಂದು ಒಂದು ತಿಂಗಳೂ ಆಗಿಲ್ಲ, ಆಗಲೇ ಸುಡುಗಾಡು ಸ್ಮಶಾನ ಎಲ್ಲ ಮಾತುಗಳು ಬಾಯಾಗ ಬಂದುಬಿಟ್ರೆ ಇನ್ಯಾವ ಮನಸ್ಥಿತಿಯಿಂದ ಅವಳು ಒಳ್ಳೆ ಥರ ಆ ಥರದಾಗಿ ಯೋಚನೆ ಮಾಡ್ಬೇಕು ಹೇಳ್ರಿ. ಆದರೂ ಕೂಡ ಹೋಗ್ತಾರೆ ಹನಿಮೂನ್ಗೆ. ಇದನ್ನು ನೆಕ್ಸ್ಟ್ ನನ್ನ ಕಂಟಿನ್ಯೂ ಮಾಡ್ತೀನಿ, ಹೋಗಿ ಏನಾಗ್ತೈತಿ, ಹೋಗಿ ಬಂದಮೇಲೆ ಏನಾಗ್ತೈತಿ, ಮತ್ತೇನೇನು ನಡೀತಾವೆ ಈ ಥರದ್ದು ಅಂಥೇಳಿ. ಇವಾಗ ನನ್ನ ವ್ಲಾಗನ್ನು ನೋಡಾಕತ್ತೀರ ಅಂದಮೇಲೆ ನನ್ನ ಅಪ್ಡೇಟ್ಸನ್ನು ನಾನು ಕೊಡಬೇಕಾಕೈತಿ. ನೋಡಿರಿ, ಇದು ನೆಕ್ಸ್ಟ್ ಡೇ ನಾನು ಕಂಟಿನ್ಯೂ ಮಾಡಾಕತ್ತೀನಿ. ನೆಕ್ಸ್ಟ್ ಡೇ ನನ್ನ ಮಗಂದು ಎಕ್ಸಾಮ್ ಮುಗ್ದಿತ್ತಲ್ಲ, ಮುಗ್ದಾದ್ಮೇಲೆ ಒಂದು ಫೋ ಏಯ್ಟ್ ಡೇಸ್ ಆದಮೇಲೆ ಅವನಿಗೆ ಇದು ಇತ್ತು, ಏನಂದ್ರೆ ರಿಸಲ್ಟ್ ಇತ್ತು ಅವನದು. ಸ್ಕೂಲಿಗೆ ಹೋಗಿ ಬಂದು ಪ್ರೋಗ್ರೆಸ್ ಕಾರ್ಡೆಲ್ಲ ತೊಗೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಹೋಗಿ ಬಂದಾದಮೇಲೆ ನಮಗೆ ಎಷ್ಟು ಸಿಕ್ಕಾಪಟ್ಟೆ ಬಿಸಿಲಾಗ್ತಿರ್ಬೋದು ರೀ, ಗಿಡಗಳಿಗೆ ಹೆಂಗೆ ಆಗ್ತಿರ್ಬಾರ್ದು ಅಂದ್ರೆ ಅವಕ್ಕೂ ಜೀವ ಇರ್ತೈತಲ್ಲ, ಅದಕ್ಕಾಗಿ ಸ್ವಲ್ಪ ನೀರು ಹಾಕೋಣ ಅಂಥೇಳಿ, ಆಮೇಲೆ ಬಾಡ್ತವು ಈ ಥರ ಇಷ್ಟು ಬಿಸಿಲಿಗೆ ಅಂಥೇಳಿ ನೀರು ಹಾಕಿ ಅವತ್ತಿನ ದಿನ ರಾತ್ರಿನೇ ನಾವು ಊರಿಗೂ ಹೋಗೋದಿತ್ತಲ್ಲ, ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕ್ಬಿಡೋಣ ಈಗ ಅಂಥೇಳಿ ಗಿಡಕ್ಕೆಲ್ಲ ನೀರು ಹಾಕಾಕತ್ತೇನು. ಬಂದ ತಕ್ಷಣ ಬಂದ ತಕ್ಷಣ ನೀರೆಲ್ಲ ಗಿಡಕ್ಕೆ ಹಾಕಿ.
ನೆಕ್ಸ್ಟ್ ಕೆಲಸನ ನಾನು ಕಂಟಿನ್ಯೂ ಮಾಡೋಣ ಅಂಥೇಳಿ. ಸೊ ಫ್ರೆಂಡ್ಸ್ ನೋಡಿರಿ, ಈ ಸ್ಟೋರಿ ಏನೈತಲ್ಲ ಇದು ನನ್ನ ಸ್ವಂತ ಸ್ನೇಹಿತೆಯ ಸ್ಟೋರಿ. ನಿಮ್ಮ ನಿಮ್ಗಳದು ಈ ಥರದ್ದು ಏನಾದರೂ ಸ್ಟೋರೀಸ್ ಇದ್ರೆ ನನ್ನ ಜೊತೆ ಶೇರ್ ಮಾಡ್ಕೋಬೋದು. ನಾನು ನನ್ನ ವ್ಲಾಗ್ಸ್ ಒಳಗೆ ಅದನ್ನು ಮೆನ್ಷನ್ ಮಾಡ್ತೇನೆ ಈ ಥರ ಪ್ರಾಬ್ಲಮ್ಗಳನ್ನ. ಇದು ಒಂದು ಮೋಟಿವೇಶನ್, ಎಲ್ಲ ಹೆಣ್ಮಕ್ಳಿಗೂ ಒಂದು ಮೋಟಿವೇ ಮೋಟಿವೇಶನ್, ಹೆಂಗಿರ್ಬೇಕು, ಹೆಂಗೆ ಮಾಡಬೇಕು, ಇಂಥ ಸಂದರ್ಭದೊಳಗೆ ನಾವು ಯಾವ ಥರ ಇರಬೇಕು ಅನ್ನೋದನ್ನು ಕಲಿಸ್ಕೊಡುವಂಥ ಪಾಠಗಳು ಇವೆಲ್ಲ ಜೀವನದೊಳಗೆ. ಸೊ ಅದೇನೈತಲ್ಲ ಅದನ್ನು ನೆಕ್ಸ್ಟ್ ವ್ಲಾಗ್ ಒಳಗೆ ನಾನು ಸ್ಟೋರಿ ಕಂಟಿನ್ಯೂ ಮಾಡ್ತೀನಿ. ಹನಿಮೂನ್ಗೆ ಹೋದಂಥ ಹೊಸದಾಗಿ ಮದುವೆ ಆದಂಥ ಗಂಡ ಹೆಂಡತಿ ಎಲ್ಲೋ ಒಂದು ಕಡೆ ಪ್ರೈವೇಟಾಗಿ ಒಂದು ಟೂ ಡೇಸ್ ಆರಾಮಾಗಿ ಇದ್ದು ಬರೋಣ ಅಂಥೇಳಿ ಒಳ್ಳೆ ಮನಸ್ಥಿತಿಯಿಂದ ಖುಷಿ ಖುಷಿಯಾಗಿ ಹೋಗುವಂಥ ಸಂದರ್ಭದೊಳಗೆ ಮನೆಯೊಳಗೆ ಹಿರಿಯರಾದಂಥವ್ರು, ಹೆತ್ತವರು, ಹಾಂ ನನ್ನ ಮಗನ ಖುಷಿ ಅಂತಂದು ಯೋಚನೆ ಮಾಡಿದ್ರೆ ಅದು ಬೇರೆ ಮಾತು ಬರ್ತಿತ್ತು. ಆದ್ರೆ ಸುಡುಗಾಡು ಮಗನ ಖುಷಿ ಅಲ್ಲ, ಇಲ್ಲಿ ಇನ್ನೊಬ್ಳು ಬಂದಾಳಲ್ಲ ಮಗನ ಜೊತೆಗಿರಾಕ, ಆ ಆ ವ್ಯತ್ಯಾಸ, ಆ ಹೊಟ್ಟೆ ಕಿಚ್ಚು, ಆ ಸಂಕಟ ಅಂತಾರಲ್ಲ, ಅದೊಂದು ಸಂಕಟ. ಒಂದು ಕಡೆ ಸಂಕಟ ಇರ್ತೈತಲ್ಲ, ಅದು ಆ ಥರ ಮಾತಾಡ್ಸಕ್ಕೆ ಹಸ್ತೈತಿ. ಯಾಕಂದ್ರೆ ಮೊದಲೇ ಇಷ್ಟ ಇಲ್ಲದ ಮದ್ವೆ ಮಾಡ್ಕೊಂಡಿದ್ದು ಮದ್ವೆ. ಇದೊಂದೇ ಅಲ್ಲ, ಇನ್ನೂ ಸಾಕಷ್ಟು ಈ ಥರದ್ದು ನಡೀತಾ ಹೋಗ್ತವು ಅವಳ ಜೀವನದೊಳಗೆ. ಎಲ್ಲವನ್ನೂ ಶೇರ್ ಮಾಡ್ಕೊತೀನಿ. ಪ್ರತಿಯೊಂದು ವ್ಲಾಗ್ಸ್ ಒಳಗೂ ಒಂದು ಎರಡರಿಂದ ಮೂರು ಪಾಯಿಂಟ್ಸನ್ನು ನಾನು ಸ್ಟೋರಿ ಹೇಳ್ತಾ ಹೋಗ್ತೀನಿ, ಏನೇನಾತು ನೆಕ್ಸ್ಟ್ ಅಂಥೇಳಿ. ದಯವಿಟ್ಟು ವ್ಲಾಗ್ಸನ್ನ ಕಂಟಿನ್ಯೂ ಆಗಿ ನೋಡಿರಿ. ಯಾರ್ಯಾರು ನೋಡಾತ್ತೀರಿ ಸಪೋರ್ಟ್ ಮಾಡಿರಿ, ಎಲ್ಲಿವರೆಗೂ ಶೇರ್ ಮಾಡಿರಿ. ಅಂದ್ರೆ ಈ ಥರ ದ ಕೆಟ್ಟ ಮನಸ್ಥಿತಿ ಇರುವಂಥ, ಸಂಕಟ ಇರುವಂಥ ಮಹಿಳೆಯರು ಇರ್ತಾರಲ್ಲ, ತಾಯಿ ಆದಂಥವ್ರು, ಎಲ್ಲರದು ಹೇಳಕತ್ತಿಲ್ಲ, ದೇವ್ರಂಥ ಅವರು ಇರ್ತಾರ, ದೇವ್ರಂಥ ಅತ್ತೆ ಅನ್ನಿಸ್ಕೊಂಡವರು ಇರ್ತಾರ. ಅಂಥವ್ರದ್ದು ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಹೇಳ್ತೀನಿ. ಅಂಥವ್ರು ಅದಾರ ನನ್ನ ಸುತ್ತಮುತ್ತ. ಬಟ್ ಈ ಥರದವ್ರು ಇರ್ತಾರಲ್ಲ ಮನಸ್ಥಿತಿಯವರು, ಹೊಟ್ಟೆ ಕಿಚ್ಚಿನ ಮನಸ್ಥಿತಿಯವರು, ಅಂಥವ್ರಿಗೆ ತಲುಪೋವರೆಗೂ ಶೇರ್ ಮಾಡಿರಿ ಈ ವ್ಲಾಗ್ಸನ್ನು. ಬರ್ರಿ, ಇವಾಗ ನನ್ನ ಅಪ್ಡೇಟನ್ನು ಕಂಟಿನ್ಯೂ ಮಾಡ್ತೀನಿ ನೋಡಿರಿ. ಅವತ್ತಿನ ದಿನ ರಾತ್ರಿನ ನಾವು ರೆಡಿಯಾಗಿ ಬೆಂಗ್ಳೂರಿಗೆ ಹೊಂಟೇವಿ. ಯಾಕಂದ್ರೆ ಬೆಂಗ್ಳೂರಾಗ ಸ್ವಲ್ಪ ಕೆಲಸ ಇತ್ತು, ಅದಕ್ಕಾಗಿ ನೈಟು ನಮ್ಮ ಮನೆಯವ್ರದ್ದು ಒಂದು ಒಂದು ಟೂ ಡೇಸ್ ರಜೆ ಇದ್ದಿದ್ದರಿಂದ ಹೊಂಟಿದ್ವಿ. ಏನು ಕೆಲಸ, ಏನಕ್ಕೆ ಹೊಂಟೇನಿ ಅನ್ನೋದು ಇದೇ ವ್ಲಾಗ್ ಒಳಗೆ ನಾನು ಶೇರ್ ಮಾಡ್ಕೊತೀನಿ. ವ್ಲಾಗನ್ನು ಎಂಟ್ವರೆಗೂ ನೋಡಿರಿ. ನಾವು ಟ್ರೈನ್ ಬುಕ್ ಮಾಡಿದ್ವಿ ನೈಟ್ ಹನ್ನೊಂದು ಗಂಟೆಗೆ ಇತ್ತು ಟ್ರೈನ್. ನೈಟ್ ಮನೆಯೆಲ್ಲ ಕ್ಲೀನ್ ಮಾಡಿ ಅಡ್ಗೆನೂ ಮಾಡಿದ್ದೆ. ಅಡ್ಗೆ ಮಾಡಿ ಊಟ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ನನ್ನ ಮಕ್ಕಳಿಗೆಲ್ಲ ರೆಡಿ ಮಾಡಿಸಿ ಬಂದ್ವಿ. ನೋಡಿರಿ, ನೈಟ್ ಜರ್ನಿ ಎಲ್ಲ ಭಾಳ ಸಿಂಪಲ್ ಆಗಿರೋಂಥ ಕ್ಯಾಶುವಲ್ ಡ್ರೆಸ್ಗಳನ್ನು ಹಾಕ್ಕೊಂಡು ನಾವು ಜರ್ನಿ ಮಾಡಾಕತ್ತೀವಿ. ನೈಟ್ ನೈಟ್ ಜರ್ನಿ ಮಲ್ಕೊಂಡು ಹೋಗೋದಕ್ಕೆ ಯಾಕೆ
ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕೋಬೇಕಂತ ಹೇಳಿ ನೈಟ್ ಡ್ರೆಸ್ಗಳನ್ನೇ ಹಾಕ್ಕೊಂಡು ನಾವು ಜರ್ನಿ ಮಾಡಿದ್ವಿ. ಸೊ ನೋಡಿರಿ, ಇವಾಗ ಆಲ್ರೆಡಿ ನಾವು ಬೆಂಗಳೂರಿಗೆ ಬಂದಾಯಿತು. ಶಿವಮೊಗ್ಗದಿಂದ ಬೆಂಗಳೂರು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ, ಒಂದು ಫೋರ್ ಟು ಫೈವ್ ಅವರ್ಸ್ನೊಳಗೆ ಬಂದುಬಿಡ್ತಾರೆ. ನಾವು ಲೆವೆನ್ ಓ ಕ್ಲಾಕಿಗೆ ಬಿಟ್ಟಿದ್ವಿ ಅಲ್ಲಿಂದ, ಶಿವಮೊಗ್ಗದಿಂದ ನಾಲ್ಕು ಗಂಟೆ ಅಷ್ಟೊತ್ತಿಗಾಗಲೇ ಬೆಂಗಳೂರಾಗದೀವಿ ನೋಡಿರಿ. ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆಗೆ ಯಶವಂತಪುರ ರೈಲ್ವೆ ಸ್ಟೇಷನ್ ಒಳಗೆ ಇದ್ದೀವಿ. ಇವಾಗ ಇಲ್ಲಿ ನಮ್ಮ ಮನೆಯವರು ಕ್ಯಾಬ್ ಬುಕ್ ಮಾಡತ್ತಾರ ಮನೆಗೆ ಹೋಗಕ್ಕೆ. ಸೊ ಕ್ಯಾಬ್ ಬುಕ್ ಆತು, ನಾವು ಮನೆಗೆ ಹೊಂಟೇವಿ ನೋಡ್ರಿ ಇವಾಗ. ನಿಮ್ಮ ನಿಮ್ಗೆಲ್ಲರಿಗೂ ಲಾಸ್ಟ್ ವ್ಲಾಗ್ ನೋಡಿದ್ರೆ ಗೊತ್ತು ಗೊತ್ತಿರ್ತೈತಿ. ಇಲ್ಲಿ ಬೆಂಗಳೂರೊಳಗೆ ನಮ್ಮ ಅಕ್ಕ ಅವ್ರು ಇರ್ತಾರೆ. ನಮ್ಮ ಅಕ್ಕ, ನಮ್ಮ ಭಾವ, ಅವ್ರ ಮಕ್ಕಳು ಅವ್ರು ಇಲ್ಲೇ ಇರೋದು. ಸೊ ನನಗೆ ನಮ್ಮ ಅಪ್ಪ ಅಮ್ಮನ ಬಿಟ್ಟು, ನಮ್ಮ ಅಕ್ಕ, ನಮ್ಮ ಭಾವನ ಬಿಟ್ಟು ಬೇರೆ ಯಾವುದೇ ರಿಲೇಷನ್ಸ್ನು ಇಲ್ಲ. ಸೊ ನಾ ಬೇರೆ ಯಾವುದೇ ರಿಲೇಷನ್ಸ್ ಮನೆಗೂ ಹೋಗೋದಿಲ್ಲ. ನನ್ನ ವ್ಲಾಗ್ಸ್ ಒಳಗೆ ಬೇರೆ ಯಾರನ್ನೂ ತೋರಿಸೋದಿಲ್ಲ. ನಮ್ಮ ಫ್ಯಾಮ್ಲಿ ಇಷ್ಟ. ನಾನು, ನನ್ನ ಹಸ್ಬೆಂಡ್, ನನ್ನ ಮಕ್ಕಳು, ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಅಪ್ಪ, ನಮ್ಮ ಅಮ್ಮ, ಇಷ್ಟ ನನ್ನ ಫ್ಯಾಮ್ಲಿ ಅಂತ ಅಂದ್ಕೊಂಡೀನಿ. ಸೊ ನೋಡಿರಿ, ಇವಾಗ ಬೆಂಗ್ಳೂರಿಗೆ ಬಂದ್ವಿ ನಾವು. ಲಾಸ್ಟ್ ಇಯರ್, ನೀವು ಲಾಸ್ಟ್ ಇಯರ್ದು ನಮ್ಮ ನನ್ನ ವ್ಲಾಗ್ಸ್ ನೋಡಿದ್ರೆ ನಿಮ್ಗೆ ಗೊತ್ತಿರ್ತೈತಿ, ನಾನು ಬಂದಿದ್ದು ನಾವಿರುವಂಥ ನಾವಿದ್ವಲ್ಲ ಲಾಸ್ಟ್ ಇಯರ್ ಮನೆ, ಅದೇ ಮನೆ ಮುಂದೆ ಇವಾಗ ನಾನು ಇರೋದು ನೋಡಿರಿ. ಇದೇ ಮನೆ ನಾವಿದ್ದಿದ್ದು. ನಿಮ್ಮ ಲಾಸ್ಟ್ ವ್ಲಾಗ್ಸ್ ನೀವೇನಾದ್ರು ಹೋದ ವರ್ಷದ ವ್ಲಾಗ್ಸ್ ನೀವೇನಾರು ನೋಡಿದ್ರೆ ಗೊತ್ತಿರ್ತೈತಿ. ನಾವು ಅಕ್ ನಾವಿಬ್ಬರು ಅಕ್ಕ ತಂಗಿ ಹಿಂಗೆ ನೋಡ್ರಿ ಬೆಂಗಳೂರೊಳಗೆ ಎದುರ ಬದ್ರ ಮನೆಗಿದ್ವಿ. ನಮ್ಮ ಅಕ್ಕನ ಮನೆ ನನ್ನ ಮನೆ ಅಪೋಸಿಟ್ ನಮ್ಮ ಅಕ್ಕ ಮನೆ ತೊಗೊಂಡು ಅಲ್ಲೇ ಬಂದ್ಲು ಬಾಡಿಗೆಗೆ. ನಾವು ಅಲ್ಲಿಂದ ಮತ್ತು ಶಿವಮೊಗ್ಗಕ್ಕೆ ಶಿಫ್ಟ್ ಆಗ್ಬೇಕಾಗತ್ತೆ. ಇದ ಬೇಜಾರಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗಿರುವಂಥದ್ದು ಒಂದು ಇದು ನೋಡ್ರಿ ನನ್ಗೆ. ನಾವಿಬ್ಬರು ಒಂದೇ ಕಡೆ ಇದ್ವಿ, ಎಷ್ಟು ಚೆನ್ನಾಗಿದ್ವಿ, ನಮ್ಗೆ ಬೇರೆ ಕಡೆ ಶಿಫ್ಟ್ ಆಗೋಂಗೆ ಆಗಿ ಆಗ್ಬಿಡ್ತು. ಸೊ ಆ ಮನೆ ನೋಡಿದ್ರೆ ನಾದೇ ನಾನಿದ್ದಂಥ ಮನೆ ನೋಡಿದ್ರೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತೈತಿ, ಅಳುನ ಬಂದ್ಬಿಡ್ತೈತೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾನು ಕಣ್ಣಾಗ ನೀರು ಹಾಕೊಂಡ್ಬಿಟ್ಟೆ ಆ ಮನೆ ನೋಡಿದ ತಕ್ಷಣ, ನಾವು ಇದ್ದಿದ್ರೆ ಇಲ್ಲೇ ಇರ್ತಿದ್ವಲ್ಲಪ್ಪ ಅಂಥೇಳಿ. ಆಮೇಲೆ ಇವಾಗ ನೋಡ್ರಿ ನಾಲ್ಕು ಗಂಟೆ ಆಗೈತಿ, ಇನ್ನೂ ಯಾರು ನಾಲ್ಕು ಗಂಟೆಗೆ ಈಗ ಯಾ ಯಾರು ಯಾರು ಎದ್ದಿರ್ತಾರೆ, ಎಚ್ಚರ ಇರ್ತಾರೆ. ನಾನು ಹೊಂಟೇನಿ. ನಮ್ಮ ಅಕ್ಕನ ಮನೆ ಸೆಕೆಂಡ್ ಫ್ಲೋರ್ ಒಳಗಿರೋದು. ಒಳ್ಳೆ ಓನರ್ ಸಿಕ್ಕಾರ ನಮಗೆ. ನನ್ನ ನನಗೂ ನಾನು ಇಲ್ಲಿದ್ದಾಗ ನಮ್ಮ ಓನರು ಒಳ್ಳೆ ದೇವ್ರಂಥ ಓನರ್ ಸಿಕ್ಕಿದ್ರು. ಈಗ ನಮ್ಮ ಅಕ್ಕನಿಗೂ ಒಳ್ಳೆ ಓನರ್ ಸಿಕ್ಕಾರ. ಆ್ಯಕ್ಚುಲಿ ಓನರ್ ನಮ್ಮ ಜನನೇ, ಅದಕ್ಕಾಗಿ ನಮಗೆ ಒಂದು ಬೇರೆ ಮನ್ಯಾಗ ಅದೇವಿ ಅನ್ನೋ ಫೀಲಿಂಗೇ ಇಲ್ಲ, ನಮ್ಮ ಮನೇನೇನೋ ಅಂತ ಅನಿಸ್ತೈತಿ. ಸೊ ಬಂದು ಆಗಲೇ ಆಲ್ರೆಡಿ ಹೇಳಿದ್ದೆ ನಾ, ಬಸ್ ಒಳಗೆ ಇದು ಟ್ರೈನ್ ಒಳಗೆ ಬಿಟ್ಟ ತಕ್ಷಣ ಹೇಳಿದ್ದೆ, ಕ್ಯಾಬ್ ಬಿಟ್ಟು ಬಿಟ್ಟ ತಕ್ಷಣ ಬರಾಕತ್ತೀವಿ ಅಂಥೇಳಿ. ನಾವು ಬರಾಕತ್ತೀವಿ ಅಂಥೇಳಿ ನಮ್ಮ ಅಕ್ಕ ನಿದ್ದಿನ ಮಾಡಿರಲಿಲ್ಲ. ಡೋರು ಲಾಕ್ ಮಾಡಿದೆ, ಓಪನ್ ಮಾಡಿದ್ಲು ನೋಡಿರಿ. ಎಲ್ಲ ಹುಡುಗರು ಮಕ್ಕೊಂಡಾರ ಮಲ್ಕೊಂಡಾರ, ನಮ್ಮ ಅಕ್ಕನ ಮಕ್ಕಳು, ಆಮೇಲೆ ನಮ್ಮ ಭಾವ ಎಲ್ಲ ಮಲ್ಕೊಂಡಿದ್ರು.
ಸೊ ನೋಡ್ರಿ, ಈ ಮನೆ ತೋರಿಸ್ತೇನೆ. ನಮ್ಮ ಮನೆ ಕೆಳಗೆ ಅದು ಮನೆ ನೋಡಿದ್ರೆ ನಂಗೆ ಸಿಕ್ಕಾಪಟ್ಟೆ ಅಳು ಬಂದ್ಬಿಡ್ತೈತಿ. ನಾವು ಇದ್ದಿದ್ರೆ ಅಲ್ಲೇ ಇರ್ತಿದ್ವಲ್ಲಪ್ಪ, ಒಂದು ವರ್ಷ ಇದ್ವಿ ನಾವು. ಇವಾಗ ನೋಡ್ರಿ, ಸ್ವಲ್ಪ ಲೇಟಾಗಿ ಮತ್ತೆ ವ್ಲಾಗನ್ನ ಶುರು ಮಾಡತ್ತೀನಿ. ಮತ್ತೆ ಬಂದ ತಕ್ಷಣ ನಾನಂತೂ ಮಲ್ಕೊಂಡ್ಬಿಟ್ಟೆ. ಅಷ್ಟರೊಳಗೆ ನಮ್ಮ ಅಕ್ಕ ಎಲ್ಲ ಕೆಲಸ ಮಾಡಿ ನಮಗೋಸ್ಕರ ಟಿಫಿನ್ ಮಾಡಾಕತ್ತಿದ್ಲು. ನಾನಂತೂ ಪದೇ ಪದೇ ಹೊರಗೆ ಬಂದು ನಾವಿದ್ದಂಥ ಮನೆ ನೋಡೋದು, ಬೇಜಾರು ಮಾಡ್ಕೊಳ್ಳೋದು ಮಾಡಾಕತ್ತಿದ್ದೆ. ಸೊ ನೋಡ್ರಿ, ಇಲ್ಲಿ ಇದ್ದು ಹೋದಾದ್ಮೇಲೆ ಬೇರೆ ಕಡೆ ಎಲ್ಲೂ ಸೆಟ್ ಆಗಂಗಿಲ್ಲ ಅಂತ ಅನ್ನುವಂಥ ನಮ್ಮ ಮಾತೇನೈತಲ್ಲ ನಿಜ. ಸೊ ಇಲ್ಲಿಂದ ಏನಾಯ್ತು ಅಂತ ಹೇಳಿ ನೆಕ್ಸ್ಟ್ ವ್ಲಾಗ್ ಒಳಗೆ ಕಂಟಿನ್ಯೂ ಮಾಡ್ತೀನಿ. ನೋಡ್ತೀರಿ ನಮ್ಮ ಚಾನಲ್ ಸ್ಟೋರಿಗಳನ್ನೆಲ್ಲ ನೋಡ್ರಿ, ನಿಮ್ಗೆ ಇಷ್ಟ ಆಗ್ತಾವೆ. ಮತ್ತೆ ಸಿಗ್ತೀರಿ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.